ನಮಸ್ಕಾರ ಎಲ್ರಿಗೂ, ಎಲ್ಲರೂ ಹೆಂಗದಿರಿ? ರೇವತೀಸ್ ಕಿಚನ್ಗೆ ಸ್ವಾಗತ. ಎಲ್ಲರೂ ಲೈಕ್, ಶೇರ್, ಸಬ್ಸ್ಕ್ರೈಬ್ ಅನ್ನು ಮಾತ್ರ ಮಾಡೋದನ್ನು ಮಾತ್ರ ಮರಿಬೇಡ್ರಿ. ಇವತ್ತೊಂದು ಸೂಪರಾಗಿ ಸಿಂಪಲ್ಲಾಗಿ ಒಂದೆರಡು ಅಥವಾ ನಾಲ್ಕು ಇಂಗ್ರೀಡಿಯೆಂಟ್ಸಲ್ಲಿ ಒಂದು ಚಟ್ನಿ ಮಾಡೋದನ್ನು ಅಥವಾ ಟೊಮೆಟೊ ಭರ್ತಾ ಮಾಡೋದನ್ನು ತೋರಿಸತ್ತೀನಿ ರೀ. ಎಲ್ಲರೂ ನೋಡಿರಿ, ಲೈಕ್ ಶೇರ್ ಮಾಡಿರಿ.
ಈ ರೀತಿ ಒಂದು ಸಲ ಟ್ರೈ ಮಾಡಿ ನೋಡಿರಿ, ಸಖತ್ತಾಗಿರತ್ತೆ ಇದು ಟೇಸ್ಟ್ ಮಾತ್ರ. ನೀವು ಅರ್ಜೆಂಟ್ ಕೂಡ ಮಾಡ್ಕೋಬೋದು. ಸೊ ಮೊದಲು ಏನು ಮಾಡಬೇಕಪ್ಪ ಅಂತಂದ್ರೆ, ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು, ಒಂದು ಚಮಚ ಎಣ್ಣೆ ಹಾಕ್ಕೊಂಡು ಬೆಳ್ಳುಳ್ಳಿ ಚೆನ್ನಾಗಿ ಫ್ರೈ ಮಾಡ್ಬೇಕು ರೀ. ಒಂದು ಐದು ಅಥವಾ ಒಂದು ಐದು ಆರು ಅಥವಾ 10 ಬೆಳ್ಳುಳ್ಳಿನ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಮಾಡಿರಿ. ಅದಾದಮೇಲೆ ಚೆನ್ನಾಗಿ ಫ್ರೈ ಆದಮೇಲೆ ಒಂದು ಸೈಡ್ ಎತ್ಕೊಂಬಿಡ್ರಿ. ಎತ್ಕೊಂಡ್ಬಿಟ್ಟು ಆಮೇಲೆ ಏನು ಮಾಡಬೇಕು, ಚೆನ್ನಾಗಿ ಒಂಥರ ಕೆಂಪಾಗ್ಬೇಕ್ರಿ. ಆ ರೀತಿ ಫ್ರೈ ಮಾಡಿಕೊಂಡು ಸೈಡಲ್ಲಿ ತಕ್ಕೊಂಡಿನಿ ನೋಡಿರಿ. ಆಮೇಲೆ ಒಂದು ನಾಲ್ಕು ಗುಂಟೂರು ಮೆಣ್ಸಿನ್ಕಾಯಿ ರೀ ಇವು. ಜಸ್ಟ್ ಕಲರ್ಗೋಸ್ಕರ, ಖಾರ ಏನು ಜಾಸ್ತಿ ಇರಂಗಿಲ್ಲ ರೀ ಇವು. ನೀವು ಬೇಕಿದ್ರೆ ಬೇರೆ ಮೆಣ್ಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಆಮೇಲೆ ಒಂದೆರಡು ಒಂದು ನಾಲ್ಕು ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಬೇಕು ರೀ. ಫ್ರೈ ಆದಮೇಲೆ ಏನದು ಇದು ತಕ್ಕೊಂಡಿದ್ದಲ್ಲ ರೀ ಬೆಳ್ಳುಳ್ಳಿ, ಅದ್ರ ಜೊತೆನೇ ಇದನ್ನು ಸೈಡಲ್ಲಿ ಇಟ್ಕೊರಿ. ಆಮೇಲೆ ಇವೆರಡು ಏನು ಮಾಡ್ಬೇಕಪ್ಪ ಅಂತಂದ್ರೆ, ಅದೇ ಉಳ್ದಿತ್ತಲ್ಲ ರೀ, ಅದೇ ಎಣ್ಣೆ ಒಳಗೆ ಒಂದು ಎರಡು ಒಂದು ಸಣ್ಣ ಸಣ್ಣ ಎರಡು ಈರುಳ್ಳಿನ ಚೆನ್ನಾಗಿ ಅವು ಫ್ರೈ ಮಾಡಿರಿ. ಫ್ರೈ ಆದಮೇಲೆ ಈರುಳ್ಳಿ, ಆಮೇಲೆ ಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಎಲ್ಲನೂ ಒಂದು ಸಣ್ಣ ಪ್ಲೇಟ್ ಒಳಗೆ ಸೈಡಲ್ಲಿ ತಕ್ಕೊಂಡು ಅವೆಲ್ಲ ಏನು ಮಾಡಬೇಕಪ್ಪ ಅಂತ ಹೇಳ್ತೀನಿ. ಒಂದು ಅದೇ ಒಳಗೆ ಕಾಯ್ದಿತ್ತಲ್ಲ ರೀ, ಅದರೊಳಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಐದು ಆರು ಟೊಮೆಟೊನ ಒಂದರಲ್ಲಿ ಎರಡು ಮಾಡಿ ಅವು ಏನು ಮಾಡಬೇಕಪ್ಪ ಅಂತಂದ್ರೆ, ಚೆನ್ನಾಗಿ ಅದೇ ಎಣ್ಣೆ ಒಳಗೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆಂದಾಗಿ ಹುರಿಬೇಕು ರೀ ಅವು. ಅಂದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಜಲ್ದಿ ಇದು ಆಗ್ತಾವೆ ರೀ ಅವು, ಜಲ್ದಿ ಬೇಯ್ತಾವೆ. ಬೆಂದಂದ್ರೆ ಚೆನ್ನಾಗಿ ಟೇಸ್ಟ್, ಎಷ್ಟು ಬೇಯ್ತಾವೆ ಅಷ್ಟು ಚೆನ್ನಾಗಿರ್ತದೆ ರೀ ಟೇಸ್ಟ್. ಒಂದು 2 ನಿಮಿಷ ಈ ಕಡೆ ಸೈಡ್ ಒಂದು ಪಾರ್ಟಲ್ಲಿ ಬೇಯಿಸ್ಕೊಂಡು ಆಮೇಲೆ ಈ ಕಡೆ ಸೈಡ್ನು ಸ್ವಲ್ಪ ಇದು ಮಾಡ್ಕೋಬೇಕು. ಸ್ವಲ್ಪ ಉಪ್ಪು ಹಾಕ್ಬೇಕು. ಉಪ್ಪು ಹಾಕಿದ್ರೆ ಜಲ್ದಿನೇ ಆಗ್ತದೆ ಅದು. ಆಮೇಲೆ ಒಂದು ಸೈಡ ಮುಚ್ಚಿ ಬೇಯಿಸ್ಕೊಂಡು ಆಮೇಲೆ ಇನ್ನೊಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಇನ್ನೊಂದು ಸೈಡ್ನು ಬೇಯಿಸ್ಕೋಬೇಕು ರೀ. ಆಮೇಲೆ ಎರಡೂ ಕಡೆ ಇದು ಆದಮೇಲೆ ನೋಡಿರಿ, ಈ ರೀತಿ ಕಾಣ್ತಾವೆ ರೀ. ಆಮೇಲೆ ಈಗ ಫುಲ್ ಕಂಪ್ಲೀಟಾಗಿ ಬೆಂದವ್ರಿ ಇವು. ಈಗ ಏನು ಮಾಡಬೇಕಪ್ಪ ಅಂತಂದ್ರೆ, ಈ ಮೇಲೆ ಏನು ಇರ್ತಾವಲ್ಲ ರೀ ಅದು ಆ ಪಾರ್ಟ್ನ ಏನು ಮಾಡಬೇಕು, ಸೈಡಲ್ಲೆಲ್ಲ ಅವು ತಕೊಂಬಿಡ್ಬೇಕು ರೀ. ತಕ್ಕೊಂಡು ನೋಡಿ ಈ ರೀತಿ ಎಲ್ಲ ತೆಗಿಬೇಕು ರೀ ಅವು ಸೈಡಲ್ಲಿ. ತೆಗಿತಂದ್ರೆ ಅವು ನಡುವೆ ಪಲ್ಯ ಒಳಗೆ ಅಥವಾ ಏನು ನಾವು ಮಾಡ್ತೀವಲ್ಲ ರೀ, ಆ ಚಟ್ನಿ ಒಳಗೆ ಸಿಗಂಗಿಲ್ಲ ರೀ ಅವು. ಸೊ ಎಲ್ಲ ತಕ್ಕೊಂಡಿದ್ದೀನಿ ನೋಡಿರಿ. ಆಮೇಲೆ ಇವೆಲ್ಲ ಆಗಲೇ ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿದ್ದಲ್ಲ ರೀ, ಇವು ಸಣ್ಣಗೆ ಮುರಿಬೇಕು ರೀ ಇವು. ಮುರಿದು ನೋಡಿರಿ, ಈ ರೀತಿ ಸ್ಮ್ಯಾಶ್ ಮಾಡಿ ಸಣ್ಣಗೆ ಮುರಿಬೇಕು. ಮುರಿದಾದ್ಮೇಲೆ ಬೆಳ್ಳುಳ್ಳಿನೂ ಇದ್ರ ಜೊತೆನೇ ಚೆನ್ನಾಗಿ ಮುರಿದು ಅದ್ರ ಜೊತೆ ಮಿಕ್ಸ್ ಮಾಡ್ಬೇಕು ರೀ. ಆವಾಗೇ ಟೇಸ್ಟ್ ಚೆನ್ನಾಗಿ ಬರ್ತೈತೆ ರೀ ಇದು.
ಚೆಂದಾಗಿ ಅಂದ್ರೆ ಸ್ಮ್ಯಾಶ್ ಮಾಡಿ ಆಮೇಲೆ ನೀವು ಬೇಕಿದ್ರೆ ನೀವು ಬೇರೆ ಇದ್ರೊಳಗೆ ಕುಟ್ಕೋಬೋದು. ಇವು ಏನು ಟೊಮೆಟೊ ಇದು ಮಾಡಿದ್ನಲ್ಲ ರೀ, ಅದನ್ನೂ ಇದ್ರ ಜೊತೆನೇ ಸೇರಿಸ್ಕೊಂಡು ಚೆನ್ನಾಗಿ ಇದು ಫುಲ್ಲ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ರೀ. ಇದು ಒಂದು ಸ್ವಲ್ಪನೂ ಒಳಗೆ ಇದು ಇರಬಾರ್ದು. ಸೊ ಟೊಮೆಟೊ ನೀವು ಬೇಕಿದ್ರೆ ಒಂದು ನಂತರ ಒಂದು ಸ್ಪೂನ್ ಯೂಸ್ ಮಾಡಿಕೊಂಡು ಟೊಮೆಟೊ, ಅದು ಬೆಳ್ಳುಳ್ಳಿ ಪೇಸ್ಟ, ಮೆಣ್ಸಿನ್ಕಾಯಿ ಪೇಸ್ಟ್ ಅದು ಎಲ್ಲಿತ್ತಲ್ಲ ರೀ, ಎಲ್ಲ ಇದ್ರ ಜೊತೆ ಚೆಂದಾಗಿ ಸ್ಮ್ಯಾಶ್ ಮಾಡಿ ನೋಡಿರಿ. ಈ ರೀತಿ ಫುಲ್ ಮಿಕ್ಸ್ ಮಾಡ್ಕೋಬೇಕು ರೀ. ಮಿಕ್ಸ್ ಆದಮೇಲೆ ಏನು ಮಾಡಬೇಕಪ್ಪ ಅಂತಂದ್ರೆ, ಏನು ನಾವು ಈರುಳ್ಳಿ ಇದು ಮಾಡ್ಕೊಂಡಿದ್ದಲ್ಲ ರೀ, ಎಣ್ಣೆ ಒಳಗೆ ಫ್ರೈ ಮಾಡ್ಕೊಂಡಿದ್ವಲ್ಲ ರೀ, ಅದನ್ನೂ ಹಾಕಿ ಸ್ವಲ್ಪ ಮ್ಯಾಲೆ ಕೊತ್ತಂಬರಿನೂ ಹಾಕ್ಕೊಂಡು ಚೆಂದಾಗಿ ಸ್ಮ್ಯಾಶ್ ಮಾಡ್ಬೇಕು ರೀ. ಎಲ್ಲ ಫುಲ್ ಮಿಕ್ಸ್ ಆದಮೇಲೆ ನೋಡಿರಿ, ಈ ರೀತಿ ಕಾಣ್ತದೆ. ಇದು ನೀವು ಚಪಾತಿ, ಅನ್ನ, ಆಮೇಲೆ ರೊಟ್ಟಿ, ನೀವು ಏನು ಬೇಕಾದರೂ ಮಾಡಿದಾಗ ಅರ್ಜೆಂಟಾಗಿ ಇದನ್ನು ತಿನ್ಬೋದು. ಒಂದು 2-3 ದಿನ ಆದರೂ ಸ್ಟೋರ್ ಮಾಡಿ ಇಟ್ಕೋಬೋದು ನೀವು ಫ್ರಿಜ್ ಒಳಗೆ. ಇದು ಎಲ್ಲಕ್ಕಿಂತ ಜಾಸ್ತಿ ಸೂಪರಾಗಿ ಅನ್ನ ಜೊತೆ ಅಂತೂ ತೀರಾ ಸೂಪರಾಗಿರ್ತೈತೆ ರೀ ಅದು ಟೇಸ್ಟ. ನೀವು ಒಂದು ಸಲ ಇದು ಗ್ಯಾರಂಟಿ ಟ್ರೈ ಮಾಡೇಬೇಕಂತ ಹೇಳ್ತೀನಿ ನಾನು. ಟೇಸ್ಟ್ ಮಾತ್ರ ಸೂಪರಾಗಿತ್ತು ರೀ ಇದು. ನೋಡಿರಿ, ಟ್ರೈ ಮಾಡಿರಿ, ಚೆನ್ನಾಗಿರ್ತದೆ. ಜಾಸ್ತಿ ಏನು ಇಂಗ್ರೀಡಿಯೆಂಟ್ಸ್ ಏನು ಹತ್ತಂಗಿಲ್ಲ ರೀ ಅದಕ್ಕೆ. ಜಸ್ಟ್ ಒಂದು 4 ಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ, ಕೊತ್ತಂಬರಿ ನಿಮಗೆ ಬೇಕಾದಷ್ಟು ನೋಡಿ. ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮಾತ್ರ ಮರಿಬೇಡ್ರಿ.